ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡೋದನ್ನ ಮರಿಬೇಡಿ. ಆವಾಗ ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ಹಾಗೆ ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಹೊಸ ಅಪ್ಡೇಟ್ ಆಗಿರ್ಬೋದು ಅಥವಾ ಹೊಸ ಯೋಜನೆಗಳ ಬಗ್ಗೆ ಮಾಹಿತಿ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಾನು ಡೀಟೇಲಾಗಿ ವಿಡಿಯೋ ಮಾಡಿ ತಿಳಿಸಿರ್ತೀನಿ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ಹಾಗೆ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋ ಆಲ್ರೆಡಿ ತಮ್ಮನೆಲ್ಲ ನೋಡಿರೋ ಹಾಗೆ ಎರಡು ವಿಷಯದ ಬಗ್ಗೆ ಮಾತಾಡ್ತೀನಿ. ನಿಮಗೂ ಕೂಡ ಗೊತ್ತಿದೆ, ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ, ಇನ್ನು ಮುಂದೆ ಅಂದರೆ 21ನೇ ಕಂತಿನ ಹಣದಿಂದ Gruhalakshmi ಯೋಜನೆ ಕೇವಲ ₹1000 ಕೊಡ್ತಾರಂತೆ, ಹೌದಾ ಅಂತ. ಹಾಗೆ ರೇಷನ್ ಕಾರ್ಡ್ ತಿದ್ದುಪಡಿ ಹಾಗೆ eKYC ಬಗ್ಗೆ ಕೆಲವರು ಕಮೆಂಟ್ ಮಾಡಿದ್ರಿ. eKYC ಮಾಡಿಸ್ಕೊಳಕ್ಕಾಗಲಿ ತಿದ್ದುಪಡಿ ಮಾಡಿಸ್ಕೊಳಕ್ಕಾಗಲಿ ಇವಾಗ ಟೈಮ್ ಮುಗ್ದೋಗಿದೆ. ಇದೇ ಜೂನ್ 30ನೇ ತಾರೀಕುವರೆಗೂ ಕೂಡ ಲಾಸ್ಟ್ ಡೇಟ್ನ ಇಟ್ಟಿದ್ರು. ಅದು eKYC ಅಂತೂ ಈ ಕಳೆದ ಒಂದು 3-4 ತಿಂಗಳಿಂದ ಕಂಟಿನ್ಯೂಸ್ ಆಗಿ ಪೋಸ್ಟ್ಪೋನ್ ಮಾಡ್ಕೊತ ಬಂದಿದ್ದಾರೆ. ಲಾಸ್ಟ್ ಇದ್ದಿದ್ದು ಜೂನ್ 30ನೇ ತಾರೀಕುವರೆಗೂ ಇತ್ತು eKYCಗೆ ನೀವು ಅಪ್ಲೈ ಮಾಡೋದಕ್ಕೆ. ಬಟ್ ಇವಾಗ ಲಾಸ್ಟ್ ಡೇಟ್ ಮುಗ್ದೋಗಿದೆ. ಹಾಗೆ ರೇಷನ್ ಕಾರ್ಡ್ ತಿದ್ದುಪಡಿ ಅಷ್ಟೇ, APL, BPL, Antyodaya ಮೂರು ರೇಷನ್ ಕಾರ್ಡ್ ತಿದ್ದುಪಡಿ ಕೂಡ ಜೂನ್ 30ಕ್ಕೆ ಲಾಸ್ಟ್ ಡೇಟ್ ಇತ್ತು. ಸೊ ಅದ್ರದ್ದು ಕೂಡ ಲಾಸ್ಟ್ ಡೇಟ್ ಮುಗ್ದೋಗಿದೆ. ನಾನು ಅದಕ್ಕೆ ನಿಮಗೆ ಸಾಕಷ್ಟು ಬಾರಿ ವಿಡಿಯೋ ಮಾಡಿ ತಿಳಿಸಿದ್ದೆ, eKYC ಆಗಿರ್ಬೋದು, ರೇಷನ್ ಕಾರ್ಡ್ ತಿದ್ದುಪಡಿ ಪದೇ ಪದೇ ಅವಕಾಶ ಸಿಗಲ್ಲ, ಇಂಥವಕ್ಕೆಲ್ಲ ಕೊಟ್ಟಾಗ ಉಪಯೋಗಿಸ್ಕೊಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಇವಾಗ ಲಾಸ್ಟ್ ಡೇಟ್ ಮುಗ್ದೋಗಿದೆ, ಗೊತ್ತಿಲ್ಲ ಅದು ಮತ್ತೆ ನೆಕ್ಸ್ಟ್ ಎಕ್ಸ್ಟೆಂಡ್ ಮಾಡ್ತಾರಾ ಅಥವಾ ಮತ್ತಿನ್ ಯಾವಾಗ ಅವಕಾಶ ಮಾಡಿಕೊಡ್ತಾರೆ ಅಂತ. ಬಟ್ ಇದುವರೆಗೂ ಲಾಸ್ಟ್ ಡೇಟ್ ಮುಗ್ದೋಗಿದೆ, ಎಕ್ಸ್ಟೆಂಡ್ ಮಾಡ್ತಿದ್ದೀವಿ ಅಂತನೋ ಅಥವಾ ಏನು ಅಂತ ಅದ್ರ ಬಗ್ಗೆ ಅಪ್ಡೇಟ್ ಬಂದಿಲ್ಲ. ಅಕಸ್ಮಾತ್ ಎಕ್ಸ್ಟೆಂಡ್ ಮಾಡ್ತಿದ್ದಾರೆ ಅಥವಾ ಬೇರೆ ಯಾವ್ದಾರ ಡೇಟಲ್ಲಿ ಅವಕಾಶ ಮಾಡಿಕೊಡ್ತಾರೆ ಅಂದರೆ ಖಂಡಿತ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಇವಾಗ ನೋಟಿಫಿಕೇಷನ್ ಬಂದಿರುತ್ತೆ. ನೀವು ತಕ್ಷಣ ನೋಡೋಕ್ಕಾಗಿಲ್ಲ ಅಂದ್ರೂ ಕೂಡ ಫ್ರೀ ಇದ್ದಾಗ ವೀಡಿಯೋಸ್ನ ನೋಡ್ಬೋದು. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ರೇಷನ್ ಕಾರ್ಡ್, ಜನರಲ್ ಹೊಸ ರೇಷನ್ ಕಾರ್ಡ್, ಅದರಲ್ಲೂ BPL card apply ಮಾಡೋಕ್ಕೆ ಯಾವಾಗ ಅವಕಾಶ ಅಂತ ತುಂಬ ಜನ ಕಾಯ್ತಾ ಇದ್ದೀರಾ. ನೋಡೋಣ, ಖಂಡಿತವಾಗ್ಲೂ ಇವಾಗ 3 ದಿವಸದಿಂದ ಕೆಲವೊಂದು ಕೆಟಗರಿ ಅವ್ರಿಗೆ ಮಾತ್ರ ಅವಕಾಶ ಮಾಡಿಕೊಟ್ಟಿದ್ರು, ಜನರಲ್ ಅವ್ರಿಗೆ ಇರಲಿಲ್ಲ. ಜನರಲ್ ಅವ್ರಿಗೂ ಕೂಡ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ದಾರೆ. ಯಾಕಂದರೆ ತುಂಬ ಜನ ಆಹಾರ ಇಲಾಖೆ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ, BPL ration card ಹೊಸದಾಗಿ ಅವಕಾಶನೇ ಕೊಟ್ಟಿಲ್ಲ ಅಂತ. ಯಾಕಂದರೆ ಯಾವಾಗ ಕೊಟ್ಟರು ಕೂಡ ಗೊತ್ತೇ ಆಗೋದಿಲ್ಲ ಯಾವಾಗ ಅಪ್ಲಿಕೇಶನ್ ಓಪನ್ ಇರುತ್ತೆ, ಕ್ಲೋಸ್ ಆಗುತ್ತೆ ಅಂದ್ಬಿಟ್ಟು ಇಂಟಿಮೇಷನ್ ಕೂಡ ಕೊಡ್ತಿರೋದಿಲ್ಲ. ಸೊ ಹಾಗಾಗಿ ಒಂದು ಕಾಲಾವಕಾಶ ಮಾಡಿಕೊಡಿ ಹೊಸದಾಗಿ ಅಪ್ಲೈ ಮಾಡೋಕ್ಕೆ ಜನರಲ್ ಕೆಟಗರಿ ಅವ್ರಿಗೂ ಕೂಡ ಅಂತ ರಿಕ್ವೆಸ್ಟ್ ಮಾಡಿದ್ದಾರೆ. ನೋಡೋಣ, ಸರ್ಕಾರದವರು ಕೂಡ ಹೇಳಿದ್ದಾರೆ ನಾವು ಅವಕಾಶ ಮಾಡಿಕೊಡ್ತೀವಿ ಜನರಲ್ ಕೆಟಗರಿ BPL card apply ಮಾಡೋಕ್ಕೆ ಅಂತ. ಅದ್ರ ಬಗ್ಗೆ ಅಪ್ಡೇಟ್ ಬಂದರೆ ಖಂಡಿತ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಬಟ್ ಇವಾಗ ಸದ್ಯಕ್ಕೆ ಯಾವುದೇ ರೀತಿ eKYC ಆಗಲಿ ತಿದ್ದುಪಡಿ ಆಗಲಿ ಮಾಡೋದಿಲ್ಲ, ಲಾಸ್ಟ್ ಡೇಟ್ ಆಗೋಗಿದೆ. ನೆಕ್ಸ್ಟು Gruhalakshmi ಯೋಜನೆ ಬಗ್ಗೆ 20 ಕಂತಿನ ಹಣದವರೆಗೂ ಕೂಡ ಎಲ್ಲ ಗೃಹಲಕ್ಷ್ಮಿಯರು ಕೂಡ ಹಣನ ಸರ್ಕಾರದ ಕಡೆಯಿಂದ ಕೊಟ್ಟಿದ್ದಾರೆ. ಇನ್ನೇನು 21ನೇ ಕಂತಿನ ಹಣ ಕೂಡ ಜುಲೈ ಫಸ್ಟ್ ವೀಕಲ್ಲಿ ಹಣ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ನೋಡೋಣ, ಇವತ್ತಾಗಲೇ 3ನೇ ತಾರೀಕಲ್ಲ, ನೋಡೋಣ ಇನ್ನು ಎಷ್ಟು ದಿನ ಮಾಡ್ತಾರೆ ಅಂತ. ನಿಮಗೂ ಕೂಡ ಗೊತ್ತಿದೆ, ಅವ್ರು ಹೇಳಿದ ತಕ್ಷಣ ಕೊಡೋದಿಲ್ಲ. ಒಂದೊಂದ್ಸತಿ ತಕ್ಷಣ ಅವ್ರು ಹೇಳಿದ ಟೈಮಲ್ಲಿ ಹಾಕ್ತಾರೆ, ತುಂಬ ಸತಿ ಹಾಕ್ದಲೇ ಇರೋದೇ ಹೆಚ್ಚು. ಸೊ ಹಾಗಾಗಿ ಜನಗಳಿಗೆ ಹಾಕೋವರೆಗೂ ನಂಬಿಕೆ ಬರೋದಿಲ್ಲ, ನನಗೂ ಕೂಡ ಗೊತ್ತಿದೆ. ಬಟ್ ಅವ್ರು ಹೇಳಿರೋ ಪ್ರಕಾರ ಜುಲೈ ಫಸ್ಟ್ ವೀಕಲ್ಲಿ ಹಾಕ್ತೀವಿ ಅಂತ ಹೇಳಿದ್ದಾರೆ. ಇವತ್ತಿನ್ನೂ ಗುರುವಾರ, ಹೇಳೋಕ್ಕಾಗಲ್ಲ, ಇವತ್ತೇ ಹಾಕ್ಬೋದು, ನಾಳೆನೂ ಹಾಕ್ಬೋದು, ಅಥವಾ ನೆಕ್ಸ್ಟ್ ವೀಕಾರು ಆಗ್ಬೋದು. ಬಟ್ ಅವ್ರು ಹೇಳಿರೋದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಬಟ್ ಇನ್ನೊಂದು ವಿಷಯ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರೋದು ಅಂತಂದರೆ, Gruhalakshmi ಹಣ ಇನ್ನು ಮುಂದೆ ₹2000 ಕೊಡಲ್ವಂತೆ, ಬರೀ 1000 ರೂಪಾಯಿ ಕೊಡ್ತಾರೆ ಅಂತ ಎಲ್ಲ ವೀಡಿಯೋಸ್ನು ನೀವು ಕೂಡ ನೋಡಿರ್ಬೋದು. ಬಟ್ ಯಾವುದು ಕೂಡ ನಂಬಕ್ಕೆ ಹೋಗಬೇಡಿ. ಇದು ಯಾವುದು ಕೂಡ ಅಫಿಷಿಯಲ್ ಆಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಾಗಲಿ ಅಥವಾ CM Siddaramaiah sir ಆಗಲಿ ಅಥವಾ DK Shivakumar ಆಗಲಿ ಸರ್ ಆಗಲಿ ಯಾರೂ ಕೂಡ ಹೇಳಿಲ್ಲ. ಬಟ್ ಇದು ಅಫಿಷಿಯಲಾಗಿ ಅನೌನ್ಸ್ ಮಾಡಿದ್ರೆ ಮಾತ್ರ ಕನ್ಫರ್ಮ್ ಆಗೋದು. ಬಟ್ ಇವಾಗ ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ರೂಮರ್ಸ್ ಹರಿದಾಡ್ತಿದೆ ಅಂದ್ಬಿಟ್ಟು ಯಾವುದು ಕೂಡ ನಂಬಕ್ಕೆ ಹೋಗ್ಬೇಡಿ. 2000 ಇಲ್ಲಂತೆ, ಇನ್ನು ಮುಂದೆ 1000 ಕೊಡೋದಂತೆ ಅಂತ. ಆ ಥರದ್ದೇನೂ ಇಲ್ಲ, ಆ ಥರ ಮಾಡೋಕ್ಕೆ ಸಾಧ್ಯನೂ ಇಲ್ಲ. ಯಾಕಂದರೆ ಈ Gruhalakshmi ಮೇನ್ ಈ ಸತಿ ಕಾಂಗ್ರೆಸ್ ಪಕ್ಷದವರು ಅಧಿಕಾರಕ್ಕೆ ಬಂದಿರೋದೇ ಮೇನ್ Gruhalakshmi ಯೋಜನೆ ಅನೌನ್ಸ್ ಮಾಡಿದ ಮೇಲೇ. ಸೊ ಹಾಗಾಗಿ ಅದನ್ನು 1000 ಮಾಡೋ ಚಾನ್ಸಸ್ ಇರಲ್ಲ. ಬಟ್ ಇದ್ರ ಬಗ್ಗೆ ಅಫಿಷಿಯಲಾಗಿ ಏನೂ ಕೂಡ ಬಂದಿಲ್ಲ. ಸೊ ಯಾವುದೇ ರೀತಿ ನಂಬಕ್ಕೆ ಹೋಗಬೇಡಿ. 21ನೇ ಕಂತಿನ ಹಣ ಕೂಡ ಶೀಘ್ರದಲ್ಲೇ ಜಮೆ ಮಾಡ್ತಾರೆ. ನೋಡೋಣ ಯಾವಾಗ ಏನು ಅಂದ್ಬಿಟ್ಟು. ಅದ್ರ ಬಗ್ಗೆ ಕೂಡ ಏನೇ ಅಪ್ಡೇಟ್ ಬಂದರೂ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you. ನಮಸ್ಕಾರ.